السلام عليكم ورحمة الله وبركاته. بسم الله والحمد لله والصلاة والسلام على أشرف المرسلين وعلى آله وصحبه أجمعين أما بعد. ಗೌರವಾನ್ವಿತ ಗುರು ಹಿರಿಯರೇ ಹಾಗೂ ನನ್ನ ನೆಚ್ಚಿನ ಸಹಪಾಠಿ ಮಿತ್ರರೇ, ಈ ಸುಂದರವಾದ ವೇದಿಕೆಯಲ್ಲಿ ನನಗರ್ಪಿತವಾದ ವಿಷಯ ಇಸ್ಲಾಮೋಫೋಬಿಯೋ. ಇಸ್ಲಾಮಿನ ವಿರುದ್ಧ ಈ ಜಗತ್ತಿನಲ್ಲಿ ಅಪಪ್ರಚಾರಗಳು ನಡೆಯುತ್ತಿರುವಾಗ ಇಸ್ಲಾಮಿಗೆ ಒಂದು ಚಂದವಾದ ಹೆಸರನ್ನು ಕೊಟ್ಟು ಈ ಇಸ್ಲಾಮಿನ ವಿರುದ್ಧ ಅಪಪ್ರಚಾರ ನಡೆಯುತ್ತಿರುವಾಗ ಅದಕ್ಕೆ ಇಸ್ಲಾಮೋಫೋಬಿಯೋ ಎಂಬಂತ ಚಂದವಾದ ಹೆಸರನ್ನಿಟ್ಟು ಇಸ್ಲಾಂ ಅದು ಭಯೋತ್ಪಾದನೆಯ ಧರ್ಮವಾಗಿದೆ ಎಂದು ಈ ಜಗತ್ತಿನಲ್ಲಿ ಅಪಪ್ರಚಾರ ನಡೆಯುತ್ತಿದ್ದಾರೆ. ಇಸ್ಲಾಮೋಫೋಬಿಯೋ ಎಂಬುದು ಈ ಜಗತ್ತಿನಲ್ಲಿ ಒಂದು ಜಾತಿ, ಒಂದು ಸಂಸ್ಕೃತಿ, ಒಂದು ಧರ್ಮ, ಒಂದು ಪಂಗಡವನ್ನು ಗುರಿಯನ್ನಾಗಿಸಿ ದ್ವೇಷಪಡಿಸಲಾ ದ್ವೇಷಪಡಿಸುತ್ತಿರುವುದು ಆಗಿದೆ. ಮಾತ್ರವಲ್ಲ, ಈ ಜಗತ್ತಿನಲ್ಲಿ ಯಾವುದೇ ರೀತಿಯ ಈ ಜಗತ್ತಿನಲ್ಲಿ ಯಾವುದೇ ರೀತಿಯ ಅನೈತಿಕತೆ ಕಂಡು ಬಂದರೆ ಆ ಒಂದು ಧರ್ಮದ ಕಡೆ ಬೆರಳನ್ನು ತಿರುಗಿಸುವ ಮಟ್ಟಕ್ಕೆ ಈ ಜಗತ್ತು ಮುಂದುವರಿದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಮಾಧ್ಯಮದಿಂದ ಹಿಡಿದು ಪತ್ರಿಕೆವರೆಗೂ ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲಿಯೂ ಕೂಡ ಆ ಭಯೋತ್ಪಾದನೆಯ ಕಾರಣ ಅದು ಮುಸಲ್ಮಾನರು ಎಂಬ ಒಂದು ಪ್ರೇಕ್ಷಕರಿಗೆ ಸುಳ್ಳು ಕಂತೆಗಳನ್ನು ಪ್ರೇಕ್ಷಕರಿಗೆ ಪ್ರೇರೇಪಿಸುವುದು ತಿಳಿಸುತ್ತಿದ್ದಾರೆ. ಈ ಕಾಲಘಟ್ಟದಲ್ಲಿ ಇಸ್ಲಾಮೋಫೋಬಿಯಾದ ಒಂದು ಪ್ರಮುಖ ಘಟ್ಟವಾಗಿದೆ ವಿದ್ಯಾರ್ಥಿಗಳ ಪಠ್ಯಪುಸ್ತಕದ ಕೇಸರೀಕರಣ. ವಿದ್ಯಾರ್ಥಿಗಳ ಪಠ್ಯಪುಸ್ತಕದಲ್ಲಿದ್ದಂತಹ ಮುಸ್ಲಿಂ ಸ್ವತಂತ್ರ ಹೋರಾಟಗಾರರ ಹೆಸರುಗಳನ್ನು ಕಿತ್ತೆಸೆದು ಮುಸಲ್ಮಾನರ ವಿರುದ್ಧ ತೀವ್ರವಾದ ಪದಗಳನ್ನು ಬಳಸುತ್ತಾ ಅವರಿಗೆ ಮುಸಲ್ಮಾನರ ವಿರುದ್ಧವಾದ ತೀವ್ರವಾದ ಪದಗಳನ್ನು, ವಾಕ್ಯಗಳನ್ನು ಬಳಸಿ ಮುಸಲ್ಮಾನರು ಉಗ್ರಗಾಮಿಗಳೆಂದು ತಿಳಿಸಿಕೊಡುವಂತಹ ಪದಗಳನ್ನು ಇವತ್ತು ನಾವು ನೋಡಬಹುದು. ಮಾತ್ರವಲ್ಲ, ಈ ಜಗತ್ತಿನಲ್ಲಿ ಯಾವುದೇ ರೀತಿಯ ಅನೈತಿಕತೆ, ಭಯೋತ್ಪಾದಕ್ಕೆ, ಉಗ್ರಗಾಮಕ್ಕೆ ಅದು ಕಾರಣವು ಮುಸಲ್ಮಾನರು ಎಂಬ ಒಂದು ಯಾವ ಒಂದು ಚಿಂತನೆಯು ಈ ಜಗತ್ತಿನಲ್ಲಿ ಹುಟ್ಟುತ್ತಿದೆ. ನಿಮಗೆ ನೆನಪಿರಬಹುದು, ಕಳೆದ ಒಂದೆರಡು ವರ್ಷಗಳ ಹಿಂದೆ ನಡೆದಂತಹ ಘಟನೆಯಾಗಿದೆ. ಮಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಬಾಂಬನ್ನು ವಸ್ತುದಾರರಿಲ್ಲದಂತೆ ಬಿಟ್ಟು ಬಂದಾಗ ಎಲ್ಲಾ ಮಾಧ್ಯಮಗಳು ಹೇಳಿದ ಮಾತಾಗಿತ್ತು, ಇದು ಖಂಡಿತವಾಗಿಯೂ ಕೂಡ I S I S ಇಲ್ಲವಾದರೆ ಜೈಷೆ ಮೊಹಮ್ಮದ್ ಎಂಬ ಉಗ್ರವಾದದ ಗುಂಪುಗಳಿಂದ ಮಾಡಿದ ಕೃತ್ಯವಾಗಿದೆ ಎಂದು ತಿಳಿಸಿ ಬಂದ ಮಾಧ್ಯಮಗಳು ಹೇಳತೊಡಗಿತು. ಆದರೆ ವಿಚಾರಣೆಯ ಬಳಿಕ ಇದು ಒಂದು ಆ ಅನ್ಯ ಧರ್ಮೀಯ ವ್ಯಕ್ತಿ ಎಂದು ತಿಳಿದು ಬಂದಾಗ ಅವನನ್ನು ಮಾನಸಿಕ ಅಸ್ವಸ್ಥ ಎಂದು ಪಟ್ಟಕಟ್ಟಲಾಯಿತು. ನೋಡಿ, ಚಿಂತಿಸಬೇಕು ಸಹೋದರರೇ, ಇಲ್ಲಿ ಧರ್ಮವನ್ನು ನೋಡಿ ಕರ್ಮವನ್ನು ತಿಳಿಸಬೇಕಾದ ಸಂವಿಧಾನ ಹುಟ್ಟುತ್ತಿದೆ. ಮಾತ್ರವಲ್ಲ, ಈ ಜಗತ್ತಿನಲ್ಲಿ ಇಸ್ಲಾಂ ಈ ಶಾಂತಿಯನ್ನು ಪ್ರತಿಪಾದಿಸಿದೆ. ಪ್ರವಾದಿ ಪೈಗಂಬರ್ ನಬಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಈ ನನ್ನ ಮದೀನಾ ಮಸೀದಿಯಲ್ಲಿ ಒಂದು ತಿಂಗಳ ಆರಾಧನೆ ಮಾಡುವುದಕ್ಕಿಂತ ನಿಮ್ಮ ಒಬ್ಬ ಸಹೋದರ, ಅಹ್ ಅಹ್ ಎಂದರೆ ಇಲ್ಲಿ ಮುಸ್ಲಿಂ ಎಂಬ ಅರ್ಥವಿಲ್ಲ, ನಿಮ್ಮ ಒಬ್ಬ ಸಹೋದರನ ಕೈ ಹಿಡಿದುಕೊಂಡು ಹತ್ತು ಸ್ಟೆಪ್ ನಡೆದರೆ, ಅವನ ಅಗತ್ಯ ಈಡೇರಿಸಲು ಹತ್ತು ಸ್ಟೆಪ್ ನಡೆದರೆ ಅವನ್ ನೀವಾದ ಮಾಡುವುದು ಅತ್ಯಂತ ಶ್ರೇಷ್ಠವಾದ ಕರ್ಮವಾಗಿದೆ ಎಂದು ಹೇಳಿಕೊಟ್ಟ ಧರ್ಮವಾಗಿದೆ ಇಸ್ಲಾಂ ಧರ್ಮ. ಅಂತಹ ಧರ್ಮ ಯಾವತ್ತೂ ಕೂಡ ಇನ್ನೊಬ್ಬನನ್ನು ಕೊಲ್ಲುವುದಕ್ಕೆ ಯಾವುದೇ ಪ್ರೋತ್ಸಾಹ ನೀಡುವುದಿಲ್ಲ.
ನೀಡುವುದೂ ಇಲ್ಲ. ಅದಾಗಿದೆ ಮತ್ತೆ ಅಲ್ಲಾಹು ತಆಲಾ ಅದರ ಕುರ್ಆನಲ್ಲಿ ಹೇಳುತ್ತಾರೆ, ಮನ್ ಕತಲ ನಫ್ಸಿನ್ ಬಿಗೈರಿ ನಫ್ಸಿನ್ ಫಕಅನ್ನಮಾ ಜಅನ್ ಫಕಅನ್ನಮಾ ಜಮೀಅನ್ ನಾಸ್. ನೀವು ಅನ್ಯಾಯವಾಗಿ ಅಕ್ರಮವಾಗಿ ಯಾರಾದರೂ ಒಬ್ಬನನ್ನು ಕೊಂದರೆ ಇಲ್ಲಿ ನೀವು ಮುಸಲ್ಮಾನನನ್ನು ಕೊಂದರಂತೆ ಇಲ್ಲ. ಯಾವುದೇ ರೀತಿಯ ಒಬ್ಬ ಮನುಷ್ಯನನ್ನು ಕೊಂದರೆ ಅವನಿಗೆ ಇಡೀ ಮಾನವ ಕುಲವನ್ನು ಕೊಂದ ಭೀಕರವಾದ ಶಿಕ್ಷೆಯನ್ನು ಇಸ್ಲಾಂ ಘೋಷಿಸಿದೆ. ಅಂತ ಒಂದು ಇಸ್ಲಾಂ ಯಾವತ್ತೂ ಕೂಡ ಇಸ್ಲಾಮಿಗೆ ಭಯೋತ್ಪಾದನೆಗೆ ಉಗ್ರಗಾಮಕ್ಕೆ ಪ್ರೋತ್ಸಾಹ ನೀಡುವುದಿಲ್ಲ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಮಾತ್ರವಲ್ಲ, ಇವತ್ತಿನ ಕಾಲಘಟ್ಟದಲ್ಲಿ ಇಸ್ಲಾಂ ಎನ್ನುವುದು ಸ್ತ್ರೀ ವಿರುದ್ಧ ಧರ್ಮ ಎಂದು ಅಪಪ್ರಚಾರ ನಡೆಯುತ್ತಿದ್ದಾರೆ. ನೀವು ನೆನಪಿಸಬೇಕು, ಲೈಂಗಿಕ ಕ್ರಿಯೆಗೆ ಮಾತ್ರ ಬಳಸುತ್ತಿದ್ದ ಸ್ತ್ರೀಯರನ್ನು ಪ್ರವಾದಿ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ನೀವು ಸ್ತ್ರೀಯರನ್ನು ಗೌರವಿಸಬೇಕು ಎಂದು ಹೇಳಿಕೊಟ್ಟ ಧರ್ಮ, ಆ ಧರ್ಮ ಯಾವತ್ತೂ ಕೂಡ ಭಯೋತ್ಪಾದನೆಗೆ ಉಗ್ರಗಾಮಕ್ಕೆ ನೀವು ಪ್ರೋತ್ಸಾಹ ನೀಡುವುದಿಲ್ಲ. ಮಾತ್ರವಲ್ಲ, ಒಬ್ಬ ಸೈನಿಕ ತನ್ನ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದರೆ ಅವನು ಮುಸಲ್ಮಾನ ಎಂಬ ಒಂದು ಕಾರಣಕ್ಕೆ ಭಯೋತ್ಪಾದನೆ ಉಗ್ರಗಾಮ ಎಂದು ಹೇಳುತ್ತಿರುವ ಈ ಜಗತ್ತಿನಲ್ಲಿ ನಾವು ಇದ್ದೇವೆ, ನೀವು ಚಿಂತಿಸಬೇಕು. ಇಸ್ಲಾಮನ್ನು ಕಲಿಯಬೇಕಾದದ್ದು ಯಾವುದೇ ಒಬ್ಬ ಸಾಧಾರಣ ವ್ಯಕ್ತಿಯಿಂದಲ್ಲ, ಈ ಇಸ್ಲಾಮನ್ನು ಕಲಿಯಬೇಕಾದದ್ದು ಉಮರ ಉಲಮಾ ನಾಯಕರಿಂದಾಗಿದೆ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ. ವಆಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.